ಬೋಧನಸಳ್ಳಿ ಅಂತ ವೈಟ್ ಫೀಲ್ಡ್ ಹತ್ರ ಬರುತ್ತೆ. ಹೆಂಗೆಲ್ಲ ಸೇರಿರುತ್ತೆ. ನಾನೇ ಲೇಟ್. ಹುಡುಗರು ಬಿಟ್ರೆ ಅಷ್ಟೇ ಇವಾಗ ನಮ್. ಏಯ್ ರಾಘವ್, ನನ್ಗೊಂದ್ ಎಳ್ಳಿ ನೋಡಿಯಾ. ಮನೆ ಅಲ್ಲ ಇದು, ಬಂಗ್ಲೆ ಇದು. ಮನೆ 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 ಚೆನ್ನಾಗಿದ್ಯಾಕ?
ಹೆಂಗಿದ್ಯಪ್ಪ?
ಮಾಲೀಕ್ ಫೋನ್ ಮಾಡಿದ್ಯಾ?
ದಾರಿ ಸಿಕ್ತಾ?
ಗೌ ಎಟ್ಲೊಂದೇ ಊಟ.
ನಾನು ತ್ರೀ ಡೇಸ್ ಇಂದ ಇಲ್ಲೇ.
ಎಂಟ್ರೆನ್ಸ್ ಬಾಗ್ಲು ಇದು, ಫ್ರಂಟು. ಮುಂದೆಗಡೆ ಎಲ್ಲ ಲಾನು. ಅಲ್ಲಿ ಸೂಪಿದು ಕೇಜ್ ಬರುತ್ತೆ. ಇದು
ಈ ಕಾಯಿ ಹೊಡೆದ್ನಲ್ಲ, ನಾನೇ ನಾನೇ ಹೊಡೆದಿದ್ದೆ.
ಹೆಂಗ್ ಕಾಣುತ್ತೆ ದೂರದಿಂದ ಸಕ್ಕದಾಗಿ ಕಾಣುತ್ತೆ. ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಬಂದಿದ್ದು ಕಿಚನ್ ಇದು. ಇದು ನೋಡಿ ಸ್ನೇಹಿತರೆ, ನೇಮ್ ಬೋರ್ಡ್ ಏನಾದ್ರು ಬೇಕಿದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ. ಒಂಥರ ಏನಾದ್ರು ಇದ್ದಿದ್ರೆ ಹೇಳಿ, ಕಾಂಟ್ಯಾಕ್ಟ್ ಮಾಡಿ, ಮಾಡ್ಕೊಡ್ತಾರೆ. ನೀನ್ ತಗೊಂತ ನೋಡಿ, ಬಾಬಾ ಕಲ್ತ್ಕೊಂಬಿಟ್ಟ. ಹೂವದಲ್ಲಿ ಡಿಸೈನ್ ಮಾಡ್ಬೇಕು. ಇಲ್ಲಿ ಎರಡ್ ಕಿಲೋಮೀಟರ್ ಇಲ್ಲ, ಇವಾಗ ಬರ್ತಾ ಇದಾರೆ ನೋಡಿ. ಅಲ್ಲ, ನಾನು ಐವತ್ ಕಿಲೋಮೀಟರ್ ಇಂದ ಬಂದಿದ್ದೀನಿ. ಯಾರ್ಯಾರಿಗೆಲ್ಲ ಕಾಯೋ ಬುತ್ತ ಕಮೆಂಟ್ ಹಾಕ್ರಿ. ಸೊ ಹೂರ್ಣ ತಗೊಂಡಿದೀನಿ ನಾವು.
ಎಲ್ಲ ಇವಂದೇ ಅಂತ ಕೊಂಪೆ.
ಕರೆಕ್ಟಾಗಿ ಹೊಡೆದಿಲ್ಲ ಅಂತಂದ್ರೆ ಹೇಳಿದೀನಿ, ಅಜೀಬ್ ಆಗ್ಬಿಡ್ತೈತೆ. ಮನೇನ ಈ ಮಿರರ್ ಅಲ್ಲಿ ನೋಡ್ ಕಾಣಿಸ್ತಾ ಇದ್ಯಾ? ಸೊ ತವರ್ ಮನೆ ಉಡುಗೊರೆ ಗಾಯ್ಸ್ ಇದು ನೋಡಿ. ಡೈಸಿ ರೆಡಿನಾ? ಹೋಗೋಣ ಬಾ. ನಮ್ ಟಾಯ್ಸ್ ಬೋಧನಸಳ್ಳಿ ಅಂತ ವೈಟ್ ಫೀಲ್ಡ್ ಹತ್ರ ಬರುತ್ತೆ ನೋಡಿ. ಹೆಂಗಿದೆ ಪೀಸ್ ಆಗಿ. ಈ ಕಡೆ ಅಂತೂ ಸಖತ್ತಾಗಿರುತ್ತೆ ಕ್ಲೈಮೇಟ್ ಈ ಮಳೆಗಾಲದಲ್ಲಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಹೆಂಗೆಲ್ಲ ಸೇರಿರುತ್ತೆ. ನಾನೇ ಲೇಟು. ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ರೀಚ್ ಆಗ್ತೀವಿ ಅಲ್ಲಿ. ಸಣ್ಣ ಪುಟ್ಟ ಏನಾದ್ರು ಕೆಲಸ ಇದ್ರೆ ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ಸ್ಟಾರ್ಟ್ ಮಾಡ್ತಾರೆ, ನಿನ್ನೆನೆ ಯಾಕೆ ಬಂದಿಲ್ಲ, ಇವಾಗ ಬಂದಿದ್ದೀರಿ. ಅಲ್ಲಿ ಆನ್ಸರ್ಗಳು ಮಾಡೋಕ್ಕಾಗಲ್ಲ. ಸೊ ಇನ್ನೇನ್ ಬಂದ್ವಿ, ಸ್ವಲ್ಪ ದೂರ ಇದೆ. ಹಾಯ್, ಹಲೋ, ಏನಲ್ಲೋ ಸ್ನಾಪ್ ಹಿಂಗಾಗ್ಬಿಟ್ಟಿದ್ಯಾ ನೀನು? ಹೊಸ ಬೋರ್ ಎಲ್ಲ ಬಂದ್ಬಿಡೈತೆ. ಹುಡುಗರು ಬಿಟ್ರೆ ಅಷ್ಟೇ ಇವಾಗ ನಮ್ ಕತೆ. ಅದೇ ಮನೆ ನೋಡಿ ಇಲ್ಲಿ ತಮ್ಮ ಇಲ್ಲಿ ಎಳ್ನೀರುಗಳು ಹೊಡಿತಾ ಇದ್ದಾನೆ. ಏಯ್ ಗರಿಕಿತ್ತಾನ? ಏಯ್ ರಾಘವ್, ನನ್ಗೊಂದ್ ಎಳ್ನೀರು ಹೊಡಿಯೋ. ಒಂದ್ ಎಳ್ನೀರ್ ಕುಡಿಯೋಣ ಬನ್ನಿ. ಮನೆ ಅಲ್ಲ ಇದು, ಬಂಗ್ಲೆ ಇದು. ಅವ್ರ ತೋಟದಲ್ಲಿ ಕಟ್ಕೊಂಡಿರೋದು ಇದು ಮನೆ. ಅಲ್ಲಿ ಆವಾಗಲೇ ನಾಯಿ ಇತ್ತಲ್ಲ, ಅದು ಹಳೆ ಮನೆ ಅದು. ಸೊ ಇದು ಈಗ ಕಟ್ಟಿರೋದು. ನಾನು ಚಪ್ರ ಹಾಕ್ಬಿಟ್ಟವ್ರೆ ಅನ್ಕೊಂಡಿದ್ದೆ. ಸೊ ಇನ್ನೂ ಚಪ್ರ ಹಾಕಿಲ್ಲ, ಬರೀ ಕೋಲುಗಳು ಮಾತ್ರ ಕಟ್ಟಿದ್ದು. ಹೆಲ್ಪ್ ಮಾಡೋಣ ಅಷ್ಟು ಹೋಗಿ. ನೋಡಿ ಇಲ್ಲಿ ನಮ್ಮ ಚಿಕ್ಕಪ್ಪ ಮನೆ ಮನೆ ಓನರ್.
ಏನಿಲ್ಲ ಮಗನೇ, ಬಾ.
ಕರೆಕ್ಟಾಗಿ ಚಪ್ರ ಹಾಕೋ ಟೈಮ್ ಬಂದಿದ್ದೀರಿ. ನಮ್ಮ ಅತ್ತೆ ಏನಕ್ಕ ಚೆನ್ನಾಗಿದ್ಯಾಕ?
ಹೆಂಗಿದ್ಯಪ್ಪ? ಹಾ, ಇವಾಗ ದಾರಿ ಸಿಕ್ತಾ?
ಮನೆ ಮಾಲೀಕ್ ಫೋನ್ ಮಾಡಿದ್ಯಾ?
ಹಾ,
ಓ, ನೀವು ಏನೋ ಫಂಕ್ಷನ್ ಮಾಡ್ರಿ, ಬರ್ತೀನಿ.
ಫಂಕ್ಷನ್ ನೀನ್ ಬರೋಕ್ಕೋಸ್ಕರ ನಾವು ಫಂಕ್ಷನ್ ಮಾಡ್ಬೇಕಾ?
ಹೌದು. ಇದು ಎಂಟ್ರೆನ್ಸ್ ಬಾಗ್ಲು, ಇದು ಫ್ರಂಟು. ಸೊ ಮುಂದೆಗಡೆ ಎಲ್ಲ ಲಾನು. ಅಲ್ಲಿ ಸೂಪಿದು ಕೇಜ್ ಬರುತ್ತೆ, ನಮ್ಮ ನಾಯಿದು ಕೇಜ್ ಬರುತ್ತೆ ಅಲ್ಲಿ. ನೋಡಿ ಹೆಂಗೆ ಕಾಣುತ್ತೆ ದೂರದಿಂದ, ಸಕ್ಕದಾಗಿ ಕಾಣುತ್ತೆ ಲುಕ್ಕು. ಸಕ್ಕದಾಗಿ ಬಂದಿದ್ದು ಮನೆ ಇದು. ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಬಂದಿದ್ದು. ಇದು ಕಿಚನ್ ಇದು. ಇದು ಅಪ್ ಅಂಡ್ ಡೌನ್ ಮಾಡ್ಕೋಬೋದು ಇದನ್ನ. ಕ್ರೇಜಿ ಆಗಿದೆ. ಇದು ಕೆಳಗಡೆ ಒಂದು ರೂಮು, ರಾಗಿ ಅದೆಲ್ಲ ಹಾಕೊಳೋದಕ್ಕೆ ಸ್ಟೋರ್ ರೂಮ್ ಇದು. ಯು ಪಿ ಎಸ್ ಮತ್ತು ರಾಗಿ ಹಾಕೊಳೋದಕ್ಕೆ. ಹಾಲ್ ನೋಡಿ ಹೆಂಗಿದೆ. ಇದು ದೇವ್ರ ಮನೆ ಇದು. ಮೇಲ್ಗಡೆ ಹೋಗೋಣ ಬನ್ನಿ. ಇದು ಬಾಲ್ಕನಿ ಇದು, ಸಿಟ್ಔಟ್. ನೀವು ಕೇರಳ ಮತ್ತೆ ಮಡಿಕೇರಿ ಕಡೆ ನೋಡ್ಬೋದು ಈ ತರ ಟೈಲ್ಸ್. ಇದು ಸಕ್ಕತ್ತಾಗಿ ಸೆಲೆಕ್ಟ್ ಮಾಡಿದ್ದಾನೆ, ಇದು ಚೆನ್ನಾಗಿದೆ. ಇದು ಫುಲ್ ಬೀಡಿಂಗ್ ಗ್ಲಾಸು. ಸೊ ಇಲ್ಲೊಂದು ಬೆಡ್ರೂಮು, ಇದಕ್ಕೆ ಬಾಲ್ಕನಿ.
ಸಾಕಾದಾಗ ಬಂದಿದೆ. ಇದು ವಾಶ್ರೂಮ್ ಇದು. ಸೊ ಇಲ್ಲೊಂದು ಬೆಡ್ರೂಮು, ಇದು ಅಟ್ಯಾಚ್ ಬಾತ್ರೂಮ್. ಇನ್ನೂ ಒಂದಿದೆ ಫ್ಲೋರು. ಲೈಟಿಂಗ್ಸು ಇದೆಲ್ಲ ಡಿಸೈನ್ ಎಲ್ಲ. ಗೆಸ್ಟ್ ರೂಮ್ ಇದು, ವಾಶ್ರೂಮು. ಸೊ ಇದು ಅಟ್ಯಾಚ್ ವಾಶ್ರೂಮು. ಇದು ಇದು ಟೆರಾಸ್, ಆರಾಮಾಗಿ ಕುತ್ಕೋಬೋದು ಇಲ್ಲಿ. ಅದು ಮೇಲ್ಗಡೆ ಮಾಮೂಲಿ ವಾಟರ್ ಟ್ಯಾಂಕು. ನೋಡಿ ಎಲ್ಲ ಚಪ್ರ ಎಲ್ಲ ಹಾಕ್ತಾ ಇದೀವಿ. ನೇಮ್ ಬೋರ್ಡ್ ಫಿಟ್ ಮಾಡಬೇಕು, ಫಿಟ್ ಮಾಡಿಲ್ಲ ಇನ್ನು, ಅದೊಂದು ಮಾಡ್ತಾ. ನೋಡಿ ಹೆಂಗಿಣಿತಾರೆ ಗರಿ. ಸೊ ಇದು ಹೇಳಿದ್ರೇನೆ ಕಂಬಕ್ಕೆ ಒಂದೊಳ್ಳೆ ಲುಕ್ ಬಂದ್ಬಿಡುತ್ತೆ. ನೋಡಿ ಸ್ನೇಹಿತರೆ, ನೇಮ್ ಬೋರ್ಡ್ ಏನಾದ್ರು ಬೇಕಿದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ, ಒಂದೊಳ್ಳೆ ಸಖತ್ತಾಗಿರೋ ನೇಮ್ ಬೋರ್ಡ್ ಮಾಡ್ಕೊಡ್ತಾರೆ, ಫ್ರೀ ಆಗಲ್ಲ ಕಾಸ್ಗೆ. ನೋಡಿ ಇಲ್ಲಿ ಅವರೇ ಫಿಟ್ ಮಾಡ್ಕೊಟ್ಟಿದ್ದಾರೆ. ಬರೀ ನಿಮ್ ನೇಮ್ ಬೋರ್ಡ್ ಅಲ್ಲ, ಈ ತರ ಏನಾದ್ರು ಇದ್ದಿದ್ರೆ ಹೇಳಿ, ಕಾಂಟ್ಯಾಕ್ಟ್ ಮಾಡಿ, ಮಾಡ್ಕೊಡ್ತಾರೆ. ಟ್ರೈನಿಂಗ್ ತಗೊಂತವ್ ನೋಡಿ, ಅಬ್ಬಾ ಅಬ್ಬಾ ಕಲ್ತ್ಕೊಂಬಿಟ್ಟ. ಇದೆಲ್ಲ ಕುಚ್ಚುಗಳೆಲ್ಲ ಕಟ್ಟಿದೀವಿ. ಇವಾಗ ಹೂವು ಬಂದಿದೆ. ಸೊ ಇವಾಗ ಹೂವದಲ್ಲಿ ಡಿಸೈನ್ ಮಾಡಬೇಕು, ನೋಡೋಣ ಯಾವ ತರ ಬರುತ್ತೆ ಅಂತ. ನೀಟಾಗಿ ಮಾಡೋಣ ಅಂತ ಇಲ್ಲಿ ಫ್ರಂಟು ಹಾರ ಥರ ನೀಟಾಗಿ ಒಂದು ಸ್ವಲ್ಪ ಮಾಡಿ ನೋಡೋಣ ಯಾವ ಥರ. ನಮ್ಮ ಮಾಮಿಯವ್ರು ಬಂದಿದ್ದಾರೆ ಲೇಟಾಗಿ ನೋಡಿ.
ಹಾಯ್, ನಾನು ಸ್ವಲ್ಪ ಸಜೆಷನ್ಸ್ ಕೊಡ್.
ಹಾ ಹಿಂಗೆ ಬರೋದು ಆ ಅಕ್ಕನ ಮನೆ ಗುರುಪ್ರವೇಶಕ್ಕೆ.
ನಾನು ತ್ರೀ ಡೇಸ್ ಇಂದ ಇಲ್ಲೇ ಇದ್ದೀನಿ, ಬೆಳಗ್ಗೆಯಿಂದ ಇಲ್ಲ ಅಷ್ಟೇ.
ಹಾ ತ್ರೀ ಡೇಸ್ ಇಂದ ಇರೋದು ಹೆಚ್ಚಲ್ಲ, ಇವತ್ತಿರೋದು ಹೆಚ್ಚು.
ಹಾ ಅದೇ
ನೋಡ್ಬೋದು ನೀವು ಹಿಂಗಿದ್ದಾರೆ ಸ್ಮಾರ್ಟಾಗಿ.
ಇರೋ ಇರೋ ಸ್ವಲ್ಪ ರೆಡಿ ಆಗ್ತೀನಿ.
ಯಾರನ್ನ ಹೇಳ್ತಾರ ಐವತ್ತು ವರ್ಷ ಅಂತ?
ಏ ಐವತ್ತೈದು ಎಸ್
ಐವತ್ತೈದು ವರ್ಷ. ಡೆಕೋರೇಷನ್ ಈ ತರ ಮಾಡ್ತಾ ಇದೀವಿ. ಸೊ ನೋಡಿ ಈ ತರ ಡಿಸೈನ್ ಮಾಡ್ತಾ ಇದೀವಿ, ನೋಡೋಣ. ಸೊ ಇದೆಲ್ಲ ಹಾಕಿದ್ ಹಾಕ್ಬೋದು, ಹಾಕಿದ್ಮೇಲೆ ಲುಕ್ಕು.
ಹಿಂಗ್ ಉದ್ದ ಬಂದೈತೆ ನೋಡು.
ಹಾ ನೀವು ಕಟ್ಬಿಡ್ರಿ, ಇಲ್ಲ ನಾನ್ ಕಟ್ಲಾ? ಇಲ್ಲಿ ಎರಡು ಕಿಲೋಮೀಟರ್ ಇಲ್ಲ, ಇವಾಗ ಬರ್ತಾ ಇದಾರೆ ನೋಡಿ ನಮ್ಮ ಮಾಮಿ. ಹಾ ಅವ್ರು ನೋಡಿದ್ರೆ ಐದ್ ಗಂಟೆಗೆ ಬಂದ್ರು, ಇವ್ರು ನೋಡಿದ್ರೆ ಎಂಟು ಗಂಟೆಗೆ ಬರ್ತಾವ್ರೆ. ಹಾ ನಾನು ಐವತ್ ಅಲ್ಲ, ನಾನು ಐವತ್ ಕಿಲೋಮೀಟರ್ ಇಂದ ಬಂದಿದ್ದೀನಿ.
ತ್ರೀ ಡೇಸ್ ಇಂದ ಇಲ್ಲೇ ಇದ್ದೀನಿ.
ಆ ಇವ್ರು ತ್ರೀ ಡೇಸ್ ಇಂದ ಇಲ್ಲೇ ಅವ್ರಂತೆ.
ಹಲೋ, ನಾನು ತ್ರೀ ಡೇಸ್ ಇಂದ ಇಲ್ಲೇ ಇದ್ದೀನಿ.
ಅದೇನ್ ನಿಜಾನೋ ಸುಳ್ಳೋ ನನ್ಗೆ ಗೊತ್ತಿಲ್ಲ. ಹೆಂಗೈತೆ ಡೆಕೋರೇಷನ್? ನಮ್ದು ಹೂವ ಡೆಕೋರೇಷನ್ ಕಾಂಟ್ರಾಕ್ಟ್,
ಮೂವತ್ತು ತಗೊಂಬಂದ್ರೆ ನಾವು ಬೆಳಗ್ಗೆ
ನಮ್ದು ಕಾಂಟ್ರಾಕ್ಟ್ ಹೂವ ಡೆಕೋರೇಷನ್ ನಮ್ದು.
ಏನ್ ಬ್ರದರು ಮಿಂಚ್
ಸೊ ಇವಾಗ ಎಲ್ಲ ಹೂವು ಎಲ್ಲ ಹಾಕಿದೀವಿ. ಸೊ ಇಲ್ಲಿ ಸೀರಿಯಲ್ ಸೆಟ್ ಎಕ್ಸ್ಟ್ರಾ ಇದೆ. ಸೊ ಇದನ್ನ ಚಪ್ರಕ್ಕೆ ಬಿಟ್ಬಿಡೋಣ, ಆ ಒಳ್ಳೆ ಲುಕ್ ಕಾಣುತ್ತೆ.
ಇಲ್ಲಿ ಇನ್ ಕೆಂಚಿನ ಕೇಕ್ ಕೊಡ.
ಹಾ ಸೊ ಹೆಂಗಿದೆ ನೋಡಿ ನಮ್ಮ ಹೂವಿನ ಡೆಕೋರೇಷನ್. ಸೊ ಎಲ್ಲ ನೀಟಾಗಿ ಹಾಕಿದೀವಿ. ಸೊ ಇದು ನೇಮ್ ಬೋರ್ಡು, ಲೈಟಿಂಗ್ ಈಗ ಸಖತ್ತಾಗೈತೆ. ಸೊ ಇದು ನೇಮ್ ಬೋರ್ಡ್ ಇದು. ಇನ್ನೂ ಒಳಗಡೆ ಎಲ್ಲ ಹೂವು ಹಾಕಿಲ್ಲ, ಇನ್ನೂ ಹೂವು ಎಲ್ಲ ಹಾಕ್ಬೇಕು. ಸೊ ಇದೆಲ್ಲ ಪೂಜೆಗೆ ರೆಡಿ ಮಾಡಿದ್ದಾರೆ ನೋಡಿ. ಸೊ ಇದೆಲ್ಲ ಕಳಶಗಳು, ಇದೆಲ್ಲ ತೆಂಗಿನಕಾಯಿ.
ಸೊ ಇಲ್ಲೆಲ್ಲ ಊಟ ರೆಡಿ ಆಗ್ತಾ ಇದೆ. ಇದು ಒಬ್ಬಟ್ಟು, ಒಬ್ಬಟ್ಟಿಗೆ ಇದು ಕಟ್ತಾ ಇದ್ದಾರೆ ಹೂರ್ಣ. ಲೈನಾಗಿ ಜೋಡಿಸ್ಬಿಟ್ಟಿದ್ದಾರೆ. ಇನ್ನೇನು ಬೆಳಗ್ಗೆಗೆಲ್ಲ ಪ್ರಿಪೇರ್ ಮಾಡಬೇಕು. ನೋಡ್ರಪ್ಪ, ಯಾರ್ಯಾರಿಗೆಲ್ಲ ಕಾಯಿ ಒಬ್ಬಟ್ಟು ಕಮೆ ಇಷ್ಟನ ಕಮೆಂಟ್ ಹಾಕ್ರಿ. ಹೋಗಿ ಬ್ರೋ. ನಾವು ಹೂರ್ಣ ಫೇಮ ಫೇವ್ರೇಟ್ ನಮಗೆ. ಸೊ ಹೂರ್ಣ ತೊಗೊಂಡಿದ್ದೀನಿ. ನಾವು ಒಬ್ಬಟ್ಟು ತಿನ್ನಲ್ಲ, ಹೂರ್ಣ ಲವರ್ ನಾವು. ಹ್ಞೂ ಸಾಕು. ನೋಡಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮಾಮಿಯವರು. ಮಾಮಿ ಹೆಂಗೈತೆ ಊಟ?
ಸೂಪರ್ ಆಗೈತೆ ಒಬ್ಬಟ್ಟಂತೂ ಸೂಪರ್.
ಅಕ್ಕ ಹೆಂಗೈತೆ ಊಟ? ಕೌ ಎಟ್ಲೊಂದೇ ಊಟ
ಬಾಗುಂದಾ?
ಚೆನ್ನಾಗಿದೆ. ದೊಡ್ಡಪ್ಪ ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ನಾಚ್ಕೊಬಿಡ್ಬೇಡಿ. ಎಲ್ಲ ನಮ್ಮದೇ ಕೊಂಪೆ.
ಎಲ್ಲ ಇವಂದಿ ಅಂತ ಕೊಂಪೆ.
ಹೆಂಗೈತೆ ಊಟ ಮಮ್ಮಿ?
ತುಂಬಾ ಚೆನ್ನಾಗಿದೆ.
ಸೊ ನಂದು ಔಟ್ಫಿಟ್ಟು ಈ ಥರ ಇದೆ. ಪಂಚೆ ಶಲ್ಯ ಹಾಕ್ಕೊಂಡು ಇದ್ದೀನಿ. ಸೊ ಈಗ ಒಳಗಡೆ ಹೋಗಿ ಪೂಜೆ ಮಾಡ್ತಾ ಇದ್ದಾರೆ, ಅದು ತೋರಿಸ್ತೀನಿ ಬನ್ನಿ ಯಾವ ಥರ ಇದೆ ಏನು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ಸೊ ಒಳಗಡೆ ಹೋಗೋಣ ಬನ್ನಿ.
ಸತ್ಯದಷ್ಟಾಯ ನಮಃ, ಸತ್ಯನಾಶಕಾಯ ನಮಃ, ಸತ್ಯಶೋಕ್ತಾಯ ನಮಃ, ಸತ್ಯಚಕ್ಷುಷೇ ನಮಃ, ಸತ್ಯಶರದೇ ನಮಃ, ಸತ್ಯಮುಕುಟಾಯ ನಮಃ, ಸತ್ಯಾಭರಣಾಯ ನಮಃ, ಸತ್ಯಪ್ರಾಣಾಯ ನಮಃ, ಸತ್ಯಶ್ರೀನಾರಾಯಣ ಸ್ವಾಮಿ ದೇವತಾಭ್ಯಂ ನಮೋ ನಮಃ. ಅಷ್ಟೋತ್ತರನಾಮ ಪೂಜಾರಾಧನಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ದೇವತಾ ಕುಂಕುಮ
ಸೊ ಇಲ್ಲಿ ಇವಾಗ ಸೂರ್ಯ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಇದಾಕಿದ್ದಾರೆ ನೋಡಿ,
ಮಧ್ಯ ಅಸ್ಯ ಯಜ್ಞ ಸುಕೃತಂ ರಾಮಗ್ನೀವ ಸ್ವಚತ್ಯಂ ಇದಂ ತೇ ದರ್ಭಿಷ್ಯಾಮ್ಯ ಈಶಾನ ಮಧ್ಯ ತದಾ ಜೀವನೇ ನಮಃ. ಇವಂ ಮೇ ವರ್ಣಶ್ರೀ ಮಧ್ಯ ಚಮುಡಯ ತೋಮೋಸ್ತಿರಾಜಕೆ ವರ್ಣಂ.
ಬೂತ್ ಕುಂಬಳಕಾಯಿ ಹೊಡಿತಾ ಇದ್ದಾರೆ. ಕರೆಕ್ಟಾಗಿ ಹೊಡೆದಿಲ್ಲ ಅಂತಂದ್ರೆ ಹೇಳಿದೀನಿ ಅಜೀಬ್ ಆಗ್ಬಿಡ್ತೈತೆ.
ಕರೆಕ್ಟಾಗಿ ಅಂದ್ರೆ ಹೆಂಗೆ?
ಓಳಾಗಬೇಕು. ಯೋಗಾಸನ ಮಾಡ್ರೆ ಬಾಡಿ ಬೇರೆ, ನೋಡೋಣ. ಹೊಡೀರಿ ಮಮ್ಮಿ. ಬಾ ಬಾ, ಸೂಪರ್.
ಹಿಂಗೆ ಅಣ್ಣ ಪೀಸ್ ತಗೊಂಡು ಈ ಕಡೆ ಗೇಟ್ಗೆ ಎರಡು, ಆ ಕಡೆ ಗೇಟ್ಗೆ ಇನ್ನೊಂದು.
ಎರಡೆರಡು ಪೀಸ್ ಮಾಡ್ಬಿಟ್ಟು ಆ ಕಡೆ ಈ ಕಡೆ ಇಡ್ರಿ ಮಮ್ಮಿ ಅಷ್ಟೇ. ನೋಡಿ ಸ್ನೇಹಿತರೆ, ಆ್ಯಕ್ಚುಲಿ ನೋಡಿ ಮನೇನ ಈ ಮಿರರಲ್ಲಿ ನೋಡಬೇಕು. ಕಾಣಿಸ್ತಾ ಇದೆಯಾ ಮಧು? ಕಾಣಿಸ್ತಾ ಐತಾ ಮಧು?
ಹಾ, ಕಾಣಿಸ್ತಾ ಐತೆ.
ನಮ್ ದೊಡ್ಡಪ್ಪ ನೋಡ್ತಾನೆ ಇಲ್ಲ ಅಲ್ವಾ?
ಕಾಯಿ ಈಗ ಕಾಯಿ ಹೊಡೆದ್ನಲ್ಲ, ನಾನೇ ನಾನೇ ಹೊಡೆದಿದ್ದೆ.
ಇದು ಕಾಯಿ ಅಲ್ಲ ಮಮ್ಮಿ, ಅದು ಕುಂಬಳಕಾಯಿ.
ಏನದು? ಹಾ, ಕುಂಬಳಕಾಯಿ. ಓಕೆ ಓಕೆ, ಕಾಯಿ ತಾನೆ ಚಿನ್ನು ಹೇಳಮ್ಮ.
ತೆಂಗಿನಕಾಯಿನೂ ಕಾಯಿ, ಮಾವಿನಕಾಯಿನೂ ಕಾಯಿ, ಯಾವ ಕಾಯಿ ಅಂತ ಕ್ಲಾರಿಟಿ ಕೊಡ್ಬೇಕು.
ಹಾ, ಕಾಯಿ ಕಾಯಿ.
ಕುಂಬಳಕಾಯಿ
ಕುಂಬಳಕಾಯಿ ನಾನೇ ಕಟ್ತೀನಿ ಮಮ್ಮಿ. ಮಮ್ಮಿ
ಏ ಬೇಡ ಮಧು.
ಮೇಲೆಯಿಂದ ಇಳಿದು ಅಲ್ಲಿ ಬಿಡ್ಬೇಕು.
ಉದ್ದ ಕಟ್ಟು, ಈ ಸಜ್ಜೆಯಿಂದ ಕೆಳಗೆ ಬರಬೇಕು.
ಅಷ್ಟು ಬರಲ್ಲ ಅಲ್ಲ ಮಮ್ಮಿ, ತೋರ್ಸ್ರಿ. ಅಯ್ಯೋ, ನೋಡಿ ನಮ್ಮ ಮಾಮಿ ಕಾಯಿ ಕಟ್ತಾ ಇದ್ದಾರೆ, ಬೂತ್ ಕುಂಬಳಕಾಯಿ. ಇದು ಮನೆ ದೃಷ್ಟಿ ಎಲ್ಲ ಇದಕ್ಕೆ ಬೀಳುತ್ತೆ. ಸೊ ಅಲ್ಲಿ ಕಟ್ಟಬೇಕು.
ತಿರುಗುತ್ತಲಿರುವನು. ನಿಮಗೇನಾದರೂ ದಾರಿದ್ರ್ಯ ಹರಣೋಪಾಯ ತಿಳಿದಿದ್ದರೆ ಕೃಪೆಯಿಂದ ಹೇಳು ಎಂದು ಕೇಳಲು ವೃದ್ಧ ಬ್ರಾಹ್ಮಣನು ಹೇಳುತ್ತಾನೆ, ಎಲೈ ಬ್ರಾಹ್ಮಣನೇ,
ಸೊ ನೋಡಿ ಇವಾಗ ಆರತಿ ಮಾಡ್ತಾ ಇದ್ದಾರೆ ಇಲ್ಲಿ. ಏಯ್ ತವ್ರ ಮನೆಯಿಂದ ಕೊಡ್ತಾರದು ಇದು. ಆ ಸೊ ತವ್ರ ಮನೆ ಉಡುಗೊರೆ ಗಾಯ್ಸ್ ಇದು ನೋಡಿ. ಆ ತಂಗಿಗೆ ತವರ ಮನೆ ಉಡುಗೊರೆ. ಊರಿಂದ
ಚೂರು ಬನ್ನಿ.
ಫ್ರೆಂಡ್ಗಳು.
ಅಣ್ಣ ಅಣ್ಣ ಬನ್ನಿ ಬನ್ನಿ, ಪರವಾಗಿಲ್ಲ.
So T V Nagaraj uncle ಬಂದಿದ್ರು. ಸೊ ಹೊಡ್ತಾ ಇದ್ದಾರೆ. ನಮಸ್ಕಾರ. ಕಾರ್ ನೋಡುಗರು ಹೆಂಗೈತೆ ಡಿಫೆಂಡರು. ಸೊ ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. ಹ್ಞೂ ಬಾ. So M T B Nagaraj uncle ಬಂದಿದ್ರು. ಏನು ಗುರು ಕಾರ್ ಕಲೆಕ್ಷನ್ಸ್ ಇರೋದು. ಡಿಫೆಂಡರಲ್ಲಿ ಬಂದಿದ್ರು, ಸಕ್ಕತ್ತಾಗಿತ್ತು. ಸೊ ಬಂದು ನಮ್ಮ ತಾತ ಕ್ಲೋಸ್ ಫ್ರೆಂಡ್ ಅವರು. ಸೊ ಮುಗಿಸ್ಕೊಂಡು ಹೋದ್ರಂಗೆ. ಓ ಫುಲ್ಲು ಮಳೆ ಬೀಳ್ತೈತೆ ಸಕ್ಕತ್ತಾಗಿ. ಎಲ್ಲ ಫಂಕ್ಷನಲ್ಲಿ ಆದ್ಮೇಲೆ ಮಳೆ ಸ್ಟಾರ್ಟ್ ಆಯಿತು. ಹಾಂ ಕೊಟ್ಟಿರೋ ಗಿಫ್ಟ್ಗಳೆಲ್ಲ ಓಪನ್ ಮಾಡ್ತಾವ್ರೆ ನೋಡ್ರಪ್ಪ. ಏ ಭಾರಿ ಎಕ್ಸೈಟಿಂಗ್ ವಿಷಯ ಅಂತಂದ್ರೆ ಕೊಟ್ಟಿರೋ ಗಿಫ್ಟ್ಗಳೆಲ್ಲ ಓಪನ್ ಮಾಡೋದೇ ಭಾರಿ ಎಕ್ಸೈಟಿಂಗ್. ಹ್ಮ್ ಮನೆ ಯಾವ ಥರ ಇದೆ ಏನು ಅಂತ ನೋಡಿದ್ರಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata, see you.